ಮುಂದಿನ ವರ್ಷ ಕಾಟ್ರಳ್ಳಿಯಲ್ಲಿ ತಮಗೆಲ್ಲ ಗೊತ್ತಿರ್ಬೋದು ಇಲ್ಲಿ ಸುಮಾರು ನಾಲ್ಕೂವರಿಂದ ಐದು ಸಾವಿರ ಗಂಡು ಮಕ್ಕಳಿಗೆ ಇಲ್ಲಿ ಮಾಡಿದ್ದೇವೆ ಕಾಟ್ರಳ್ಳಿಯಲ್ಲಿ ಸುಮಾರು ನಲವತ್ತೆಂಟು ಎಕರೆ ಕ್ಯಾಂಪಸ್ ಕಾಟ್ರಳ್ಳಿ ಮತ್ತು ಕೋಳೂರು ನಡುವೆ ಅಲ್ಲಿ ಈಗೊಂದು ಹನ್ನೆರಡು ನೂರು ಜನ ವಿದ್ಯಾರ್ಥಿನಿಯರಿಗೆ ಕಾಲೇಜ್ ಬಿಲ್ಡಿಂಗ್ ರೆಡಿಯಾಗಿದೆ ಹನ್ನೆರಡು ನೂರು ಮಕ್ಕಳ ಡೈನಿಂಗ್ ಹಾಲ್ ತಯಾರಾಗ್ತಾ ಇದೆ ಆರುನೂರು ಮಕ್ಕಳಿಗೆ ಒಂದು ದೊಡ್ಡ ಹಾಸ್ಟೆಲ್ ರೆಡಿಯಾಗಿದೆ ಬಹುಶಃ ಏಪ್ರಿಲ್ ಮೇದೊಳಗೆ ಅದರ ಉದ್ಘಾಟನೆ ಮಾಡ್ತೇವೆ ಅದರ ಬಿಲ್ಡಿಂಗ್ ಕ್ಯಾಂಪಸ್ ಎಷ್ಟು ಚಲೋ ಆಗಿದೆ ಅಂದರೆ ನಿಮಗೆ ಐ ಐ ಟಿ ಬಿಲ್ಡಿಂಗ್ ನೋಡ್ದಂಗಾಗಿರ್ಬೇಕು ಅಷ್ಟು ಸುಂದರವಾಗಿ ಆ ಮಕ್ಕಳಿಗೆ ನಿರ್ಮಾಣ ಆಗಿದೆ ಅದನ್ನೆಲ್ಲ ಮಕ್ಕಳಿಗೆ ಅದನ್ನೆಲ್ಲ ಉಚಿತವಾಗಿ ಮಾಡಬೇಕು ಅನ್ನೋದು ನನ್ನ ಕಲ್ಪನೆ ನನಗೆ ಮೆಡಿಕಲ್ ಕಾಲೇಜು ಇಂಜಿನಿಯರಿಂಗ್ ಕಾಲೇಜು ಮಾಡಲಿಕ್ಕೆ ಇಷ್ಟ ಇಲ್ಲ ಯಾವ ಮಕ್ಕಳು ಬಂದಿರ್ತವೆ ಅವ್ರಿಗೆ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಇದೆ ಅದನ್ನು ಯಾಕಂದರೆ ದೊಡ್ಡ ಈಗ ಅದರ ಡಿಟೇಲ್ಸ್ನ ಹೇಳಾರೆ ಅದನ್ನು ಉದ್ಘಾಟನೆ ಆದಮೇಲೆ ಅದನ್ನು ಎಷ್ಟರ ಮಟ್ಟಿಗೆ ನಾವು ಮಾಡ್ತೀವಿ ಅನ್ನೋದನ್ನು ನಿಮಗೆ ಹೇಳ್ತೇನೆ ಆದರೆ ಅದು ವಿದ್ಯಾರ್ಥಿನಿಯರಿಗಾಗಿ ಹನ್ನೆರಡು ನೂರು ಮಕ್ಕಳು ಓದ್ಬೋದು ನಿಮ್ಮ ಮೂರ್ನಾಲ್ಕು ಜಿಲ್ಲಾದೊಳಗೆ ಹೆಣ್ಮಕ್ಳಿಗೆ ಸಮಸ್ಯೆನೇ ಬರೋದಿಲ್ಲ ಐವತ್ತರವತ್ತು ಕಿಲೋಮೀಟರ್ ಅಡ್ಡಾಡೋದು ಬಹುಶಃ ಮುಂದಿನ ವರ್ಷನೇ ಜೂನಿಗೆ ಅದನ್ನು ಶುರು ಮಾಡುತ್ತೇವೆ ಅದು ಒಂದು ವಿಷಯ ತಮಗೆ ಹೇಳೋದು ನಿನ್ನೆಯ ದಿವಸ ನಾವೆಲ್ಲ ಇಬ್ಬರು ಸಾಧಕರನ್ನು ನೋಡಿದ್ದೇವೆ ಇವತ್ತು ನಮ್ಮೆದುರಿಗೆ ಇಬ್ಬರು ಸಾಧಕರಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ ಒಂದು ಘಟನಾ ನಡೀತು ತುರುಗಾಹಿ ರಾಮಣ್ಣ ಅಂತ ಇದ್ದ ಆ ತುರುಗಾಹಿ ರಾಮಣ್ಣ ಅವ ಸಾಲಿ ಕಲೀಲಾರ್ದ ಮನುಷ್ಯ ಅವ ಮಾಡ್ತಿದ್ದ ಅಂದ್ರೆ ದನ ಕಾಯುವ ಕಾಯಕ ಮಾಡ್ತಿದ್ದ ದನ ಕಾಯುವ ಕಾಯಕ ಮಾಡುವಂಥ ತುರ್ಗಾಹಿ ರಾಮಣ್ಣನಿಗೆ ದನ ಕಾಯುವ ಹುಡುಗನಿಗೆ ಹೋಗಿ ಬಸವಣ್ಣ ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳಿ ನೀ ದೊಡ್ಡ ಶರಣಪ್ಪ ನೀ ದೇವ್ರದಿ ಅಂತಂದ ತುರ್ಗಾಹಿ ರಾಮಣ್ಣಂದ ನಾ ಹೆಂಗೆ ದೇವ್ರಾಗ್ತೀವ್ರಿ ನಾವೆಲ್ಲ ದನಕ್ಕಾಯವ್ರು ಅಂದ ಅವಾಗ ಬಸವಣ್ಣವ್ರು ಅಂದ್ರೆ ಇಲ್ಲ ಇಲ್ಲ ನೀನು ದೇವ್ರ ಅವ ತುರ್ಗಾಹಿ ರಾಮಣ್ಣಂತಾನ ನಾವು ದನ ಕಾಯವ್ರೀ ದನ ಕಾಯೋರು ಹೆಂಗೆ ದೇವ್ರಾಗ್ತೀವಿ ಬಸವಣ್ಣಂದ ದೇವರದನಲ್ಲ ಅವ ಜನ ಕಾಯ್ತಾನ ನೀ ದನ ಕಾಯ್ತಿ ವ್ಯತ್ಯಾಸ ಇಷ್ಟೇ ಕಾಯೋರು ದೇವರಾಗ್ತಾರೆ ಜನ ದನ ಪ್ರಶ್ನೆ ಅದಕ್ಕ ಕಾಯುವವರು ದೇವರಾಗ್ತಾರೆ ಇಂಥದ್ದೇ ಒಂದು ಘಟನೆ ದೇವದುರ್ಗ ತಾಲೂಕಿನಲ್ಲಿ ನಡೀತು ಒಂದು ಕೋತಿಗುಡ್ಡ ಅಂಥ ಸಣ್ಣ ಹಳ್ಳಿಯಲ್ಲಿ ರಮೇಶ್ ಬಲ್ಲಿದನ್ನುವಂಥ ಒಂದು ಹುಡುಗ ದನ ಕುರಿ ಕಾಯ್ಕೊಂತಿದ್ದ ಹನ್ನೆರಡರಿಂದ ಹದಿನೈದು ವರ್ಷದೊಳಗೆ ಅವನು ಸಾಲಿಗೆ ಹೋಗಿಲ್ಲ ಅಕ್ಷರ ಕಲ್ತಿಲ್ಲ ಅಂಥ ಹುಡುಗನ್ನ ಬೆಂಗಳೂರಿನ ಒಂದು ಸಂಸ್ಥೆ ಹೆಡ್ ಹೆಲ್ಡ್ ಹೈ ಅವನು ಬೆಂಗಳೂರಿಗೆ ಕರ್ಕೊಂಡೋಗ್ತು ಕರ್ಕೊಂಡೋಗಿ ಏನು ಮಾಡಿದ್ರು ಅಂದ್ರೆ ಇಂಗ್ಲೀಷ್ ಕಲಿಯಕ್ಕೆ ಹಚ್ಚಿದ್ರು ನಾವೆಲ್ಲ ಇಂಗ್ಲೀಷ್ ಪಿರಿಯಡ್ ಇದ್ರೂ ಹೊರಗೆ ಓಡಿ ಬರೋ ಮಂದಿ ನಾವು ನಮಗೆ ದೊಡ್ಡ ಸಮಸ್ಯೆ ಅಂದ್ರೆ ಇಂಗ್ಲೀಷ್ ಅಂತ ಸಾಲಿ ಕಲೀಲಾರ್ದ ದನ ಕಾಯ ಹುಡುಗನಿಗೆ ಹೋಗಿ ಕಮ್ಯುನಿಕೇಷನ್ ಸ್ಕಿಲ್ಸ್ ಸ್ಪೋಕನ್ ಇಂಗ್ಲೀಷ್ ಬೇಸಿಕ್ ಕಂಪ್ಯೂಟ್ರ್ ಕಲಿಸಿದ್ರು ಸುಮಾರು ಆರು ತಿಂಗಳಿಂದ ಒಂದು ವರ್ಷದೊಳಗೆ ಒಟ್ಟ ಸಾಲಿ ಕಟ್ಟೆ ಹತ್ತಲಾರದ ಹುಡುಗ ಇಷ್ಟು ಚಲೋ ಇಂಗ್ಲೀಷ್ನಾಗ ತಯಾರಾದ್ನಲ್ಲ ಅವ ಈಗ ಹೆಂಗಾಗ್ಯನಂದ್ರೆ ಈ ಬಿ ಎಡ್ ಸಿ ಟಿ ಟೆಟ್ ಅಂತ ಇರ್ತೈತಿ ಟೀಚರ್ ಆಗೋರಿಗೆ ಕೆ ಎಸ್ ಆಗೋರಿಗೆ ಐ ಎಸ್ ಆಗೋ ಐ ಎ ಎಸ್ ಆಗೋರಿಗೆ ಜೆ ಡಬ್ಲ್ ಈಗ ಹೋಗೋವ್ರಿಗೆ ಇಂಗ್ಲೀಷ್ ಹೇಳ್ಕೊಡ್ತಾನೆ ಅವನೇ ರಮೇಶ್ ಬರ್ಲಿತ್ತು ನಮ್ಮೆದುರಿಗಿದಾರವ ಸಾಲಿ ಕಲೀಲಾರ್ದ ಮನುಷ್ಯ ಸಾಲಿ ಕಟ್ಟಿ ಹತ್ತಲಾರ್ದ ಮನುಷ್ಯ ಇಷ್ಟು ಚಲೋ ಇಂಗ್ಲೀಷ್ ಕಲ್ತು ಇವತ್ತೆಲ್ಲರಿಗೂ ಇಂಗ್ಲೀಷ್ ಕಲಿಸ್ತಾ ಇದ್ದಾನೆ ಸುಮಾರು ನಾಲ್ಕರಿಂದ ಐದು ಲಕ್ಷ ಮಕ್ಕಳ ಜೊತೆ ಸಂವಾದ ಮಾಡಿದ್ದಾನೆ ಕರ್ನಾಟಕದಲ್ಲಿ ಹಳ್ಳಿಗಳಲ್ಲಿ ಮಕ್ಕಳಿಗೆ ಈ ಇಂಗ್ಲೀಷಿನ ಭಯ ಹೋಗಬೇಕು ಅಂತ ಸುಮಾರು ಏಳು ನೂರು ಕಾರ್ಯಕ್ರಮಗಳನ್ನು ಮಾಡಿದ್ದಾನೆ ಅಂಥ ವ್ಯಕ್ತಿ ಅಂದರೆ ಶಾಲೆಯ ಕಟ್ಟೆ ಹತ್ತದೆ ಇವತ್ತಿಗೂ ನಾ ಕೇಳಿದೆ ನಿಂದು ಯಾವ್ದಾರ ಸರ್ಟಿಫಿಕೇಟ್ ಏನಾರ ಅಂತ ಅದು ಸರ್ಟಿಫಿಕೇಟಿಗೆ ನಮಗೆ ಒಟ್ಟ ಬೆಟ್ಟಿನ ಇಲ್ಲರಿ ಅಜ್ಜರ ನಮಗೂ ಅದಕ್ಕು ಅಂದವು ಸರ್ಟಿಫಿಕೇಟ್ ಇಲ್ಲ ಆದ್ರೆ ಭಾಳಷ್ಟು ಜನರಿಂದ ಸರ್ಟಿಫೈಡ್ ಆಗೈತೆ ಸರ್ಟಿಫೈಡಾಗಿ ಇವತ್ತು ಚಲೋ ಇಂಗ್ಲೀಷ್ ಮಾತಾಡ್ತಾನಂತೆ ಅಂಥ ಒಬ್ಬ ಸಾಧಕ ನಮ್ಮೆದುರಿಗಿದೆ ನಮಗೆಲ್ಲ ಉತ್ತರ ಕರ್ನಾಟಕದ ಮಂದಿಗೆ ನಮ್ಮನ್ನು ಹಿಡ್ಕೊಂಡು ಹೇಳೋದು ನಾವು ನಾವೆಲ್ಲ ಇಂಗ್ಲೀಷ್ ಪೀರಿಯಡ್ ಇದ್ರೂ ಹೊರಗೆ ಬರ್ತಿದ್ವಿ ನಾವು ನನಗೆ ಖಡಿ ಸರ್ ಅಂತಿದ್ರು ಇಲ್ಲಿ ಎಸ್ ಬಿ ಖಡಿ ಅಂತಂದು ನಾವು ಒಟ್ಟ ಇಂಗ್ಲೀಷ್ ಪೀರಿಯಡ್ ಇತ್ತು ಅಂದ್ರೆ ಹೊರಗೆ ಓಡಿ ಬರ್ತಿದ್ದೆ ಒಂದು ದಿವ್ಸ ನಾನು ಹಿಡಿದು ಸ್ವಾಮಿ ನೀವು ನೀನು ಬೇಕು ನೀನು ಇಂಗ್ಲೀಷ್ ಅಂತ ಕುಂದರ್ಸಿದ್ರು ನನಗೆ ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ನನಗೆ ಬಿ ಎ ಫೈನಲ್ ಇಯರ್ ಪಾಸ್ ಆದ ಮೇಲೆ ಒಂದು ಇಂಗ್ಲೀಷ್ ಸೆಂಟೆನ್ಸ್ ಫುಲ್ ಸ್ಟಾಪ್ ಬಂತು ಅಂದ್ರೆ ನೆಕ್ಸ್ಟ್ ಕ್ಯಾಪಿಟಲ್ ಬರೀಬೇಕು ಅನ್ನೋದು ಬಿ ಎ ಫೈನಲ್ ಇಯರ್ ಆಗಿಂದು ಗೊತ್ತಾಗಿತ್ತು ನಮಗೆ ನಾವು ಹೆಂಗೆ ಇಂಗ್ಲೀಷ್ ಪಾಸ್ ಮಾಡಿದ್ವಿ ಗೊತ್ತಿಲ್ಲ ಮತ್ತು ನಮ್ಮನ್ನು ಪಾಸ್ ಮಾಡಿದ ಟೀಚರು ಅಷ್ಟು ಶಾಣ್ಯಾರಿದ್ರೆ ಕಾಣ್ತೈತೆ ಅವರು ಒಟ್ಟೆ ಮಾಡಿ ದಬ್ಬದ್ರೆ ಅವರು ಅಷ್ಟು ದುಬಾರಿ ನಮಗದು ನಮ್ಮ ಮಗಳ ಸರ್ ಅಂತ ಇಲ್ಲಿ ಟಿ ವಿ ಮಗಳಾದ ಗುರುಗಳು ಅವ್ರನ್ನ ತಮಾಷೆ ಹೇಳ್ತಿದ್ರು ನಮಗೆಲ್ಲ ಟ್ಯೂಷನ್ಗೆ ಹೋದಾಗ ಒಂದು ಹುಡುಗಿತ್ತಂತ ಅವನಿಗೆ ಭಾಳ ಕಷ್ಟಪಟ್ಟು ಸರ್ ಕಲಿಸ್ತಿದ್ರಂತ ಅವ್ನಿಗೆ ಎಲೆಕ್ಟ್ರಿಸಿಟಿ ಅನ್ನಂತ ಕಲಿಸ್ತಿದ್ರು ಅವ್ನಿಗೆ ಅನ್ಲಿಕ್ಕೆ ಬರ್ತಿದ್ದಿಲ್ಲ ಅವ ಬರೀ ಎಲೆಕ್ಟ್ರಿಕ್ ಕಿಟಿ ಎಲೆಕ್ಟ್ರಿಕ್ ಕಿಟಿ ಅಂತಿದ್ದವ ಅವ ಮಾಸ್ತರ್ಗೆ ಒಂದು ದಿವಸ ಬಜಾರ್ದಾಗ ಅವ್ರ ಅಪ್ ಬೆಟ್ಟಿ ಅದ ನಿಮ್ಮ ಹುಡುಗಗೆ ಎಷ್ಟು ಸಲ ಹೇಳ್ತೀನಿ ರೀ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಅನ್ನಂತಂದು ಅವ್ನು ಬರೀ ಎಲೆಕ್ಟ್ರಿಕ್ ಕಿಟಿ ಎಲೆಕ್ಟ್ರಿಕ್ ಕಿಟಿ ಅಂತಂದು ಹೇಳಬಾರ್ದ ನೀವು ಸರ್ ಅವ್ನಿಗೆ ಕೆಪ್ಯಾಕಿಟಿನ ಐತಿ ಬಿಡ್ರಿ ಅಂದ ಅವ್ರ ಅಪ್ಪ ಅವನಿಗೆ ಕೆಪ್ಯಾಕಿಟಿನ ಐತಿ ನೀವ್ಯಾಕೆ ತಲೆ ಅದ್ರ ಬಗ್ಗೆ ಅವ್ನು ಮಾಸ್ತಾರ ಹೋಗ್ಬಾರ್ದ ಇದು ಹಿಂಗಾದ್ರೆ ಚಲೋ ಆಗೋದಿಲ್ಲ ಅಂತ ಅವ್ರು ಅಜ್ಜಿಗೆ ಹೋದ ಅವ್ರ ಅಜ್ಜಿಗೆ ಹೋಗಿ ಭೇಟಿಯಾಗಿ ಹೇಳ್ದ ಅಲ್ರಿ ಮತ್ತು ನಿಮ್ಮ ಅಮ್ಮಗ ನೋಡಿದ್ರೆ ಎಲೆಕ್ಟ್ರಿಕ್ ಕಿಟಿ ಅಂತಾನ ನಿಮ್ಮ ಮಗ ನೋಡಿದ್ರೆ ಕೆಪೆ ಕಿಟ್ಟಿ ಅಂತಾನ ಇವ್ರಿಗೆ ನೀವರ ಹೇಳ್ಬೇಕಲ್ಲ ಸರ್ ಅವು ಎಂದು ಇನ್ವರ್ ಇನ್ವರ್ಕಿಟಿ ಕಟ್ಟಿನೇ ಹತ್ತಿಲ ಅವನು ಗೊತ್ತಾಕೈತನ ಅವು ಒಂದು ದಿವಸ ಇನ್ವರ್ಕಿಟಿ ಕಟ್ಟಿ ಹತ್ತಿದ್ರೆ ಗೊತ್ತಾಕೈತೆ ಅವ್ ಮಾಸ್ತರಂದ ಈ ಊರು ಖಾಲಿ ಮಾಡೋದ ಬೇಷಂದವು ಏನಾದರೂ ಮಾಡಿ ಕೊನೆಗೆ ಇವ್ರ ದುರ್ದೈವಕ್ಕೆ ಅವ್ರ ಮುತ್ತಜ್ಜು ಬದುಕಿದ್ದ ಹೋಗಿ ಭಟ್ಟಿ ಆದ ಹೋಗಿ ನಮಸ್ಕಾರ ರೀ ಯಜಮಾನ್ರೇ ಸಾವ್ಕಾರ ಅವ ಕೈ ನಡುಗ್ತಿತ್ತು ಮುದುಕ ವಯಸ್ಸಾಗಿತ್ತು ನೂರು ನೂರ ಹತ್ತು ವರ್ಷ ಅಮ್ಮಗನಿಗೆ ಕಲಿಸ್ತೀನಿ ಇಂಗ್ಲೀಷ ಅವ ಎಲೆಕ್ಟ್ರಿಕ್ ಕಿಟಿ ಅಂತಾನ ಮರಿಮಮ್ಮಗ ಮಗ ನಿಮ್ಮಗೆ ಕೆಪೆ ಕಿಟಿ ಅಂತಾನೆ ನಿಮ್ಮ ಮಗ ನೋಡಿದ್ರೆ ಇನ್ವರ್ ಕಿಟಿ ಅಂತಾನೆ ಇದನ್ನೇನು ಮಾಡಬೇಕು ಅವ ಕೈ ನಡುಗಿಸ್ಕೊಂತ ಕೈ ಮುಗಿದು ಹೇಳಿದಂತ ನೋಡ್ರಿ ಸರ ಊರಾಗ ನಮ್ಮದೊಂದು ದೊಡ್ಡ ಮನೆತನ ಇದು ಅವಲೆಕ್ಟ್ರಿಕಿಟಿಯರ ಅನ್ಲಿ ಅವ ಕೆಪ್ಯಾಕಿಟಿಯರ ಅನ್ಲಿ ಅವ ಇನ್ವರ್ ಕಿಟಿಯರ ಅನ್ಲಿ ಪಬ್ಲಿಕ್ ಪಬ್ಲಿಕ್ಕಿಟಿ ಮಾತ್ರ ಮಾಡೋಕ್ಕೆ ಹೋಗಬೇಡ್ರಿ ಈ ವಿಷಯ ಊರಾಗ ಒಟ್ಟು ಪಬ್ಲಿಕಿಟಿ ಮಾಡಬೇಡ್ರಿ ಅವ ಮಸ್ತರ ಅಂದ ಕಿಟಿ ಇವ್ರ ಬೇಡ ಬ್ಯಾಡಂದವ ಅಂದರೆ ನಮಗೆ ಉತ್ತರ ಕರ್ನಾಟಕದೊಳಗೆ ಎಷ್ಟು ಇಂಗ್ಲೀಷ್ ದುಬಾರಿ ಐತಿ ಇಂಥದ್ರೊಳಗೆ ಒಟ್ಟ ಸಾಲಿ ಕಲ್ತೋರ್ದೇ ಸಮಸ್ಯೆ ನಮಗಿದೆ ಸಾಲಿ ಕಲೀಲಾರ್ದು ಹುಡುಗ ಇಂಗ್ಲೀಷ್ ಕಲಿತು ಕಂಪ್ಯೂಟ್ರ್ ಕಲಿತು ಇವತ್ತು ಕೆ ಎ ಎಸ್ ಮತ್ತು ಐ ಎ ಎಸ್ ಓದುವ ಹುಡುಗರಿಗೆ ಟ್ಯೂಷನ್ ಕ್ಲಾಸ್ ಸ್ಪೋಕನ್ ಇಂಗ್ಲೀಷ್ ಗ್ರಾಮರ್ ಹೇಳ್ತಾ ಇದ್ದಾನಲ್ಲ ಇದು ಒಂದು ಸಾಧನೆ ರಮೇಶ್ ಬಲ್ಲಿದವರು ನಮ್ಮಲ್ಲಿ ಒಂದು ಗಾದೆ ಮಾತಿದೆ ನಾವೇನು ಹೇಳ್ತೀವಂದ್ರೆ ಡೂ ಆರ್ ಡೈ ಹೌದಲ್ ಡೂ ಆರ್ ಡೈ ಅಲ್ ಮಾಡು ಇಲ್ಲವೇ ಮಡಿ ಅಂತ ನಾವು ಹೇಳ್ತೀವಿ ಹಂಗಲ್ಲ ಡೂ ಆರ್ ಡೈ ಅಲ್ಲ ಡೂ ಬಿಫೋರ್ ಡೈ ಇದು ಕಲಿಬೇಕಾಗಿದ್ದು ನಾವು ಡೂ ಸಮಥಿಂಗ್ ಬಿಫೋರ್ ಯು ಟೈ ಅಂಥ ಒಂದು ಸಾಧನೆಯನ್ನು ಮಾಡಿರುವಂಥ ರಮೇಶ್ ಬಲ್ಲಿದವರಿಗೆ ಹಡಗಲಿಯ ಪೂಜ್ಯರು ಗೌರವಿಸ್ಬೇಕು